ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಳಿಗಿರಿರಂಗನ ಬೆಟ್ಟದ ಪುರಾಣಿ ಫೋಡಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಭೇಟಿ. ಗಿರಿಜನ ಮಹಿಳೆಯರ ಸಮಸ್ಯೆಗಳನ್ನು ಆಲಿಸಿದ ಅಧ್ಯಕ್ಷರು ಗಿರಿಜನ ವಸತಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ವಸತಿ ಊಟದ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಹಾಲು, ಹಾರ್ಲಿಕ್ಸ್, ಮೊಟ್ಟೆ, ತರಕಾರಿ ಪದಾರ್ಥಗಳನ್ನು ನೀಡದಿರುವ ಬಗ್ಗೆ ಮಕ್ಕಳು ದೂರಿದರು. ಸ್ಥಳದಲ್ಲೇ ಇದ್ದ ಜಿಲ್ಲಾ ಗಿರಿಜನ ಅಧಿಕಾರಿ ಮಂಜುಳಾ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಸಂಬಂಧ ಮಾಧ್ಯಮಗಳ ಜೊತೆ ಮಾತನಾಡಿದ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅವರು, ನಾಳೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಗಿರಿಜನ ಅಡಿಯಲ್ಲಿ ಇರುವ ಸಮಸ್ಯೆಗಳ ಕುರಿತು ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡುತ್ತೇನೆ ಹಾಗೂ ಸರ್ಕಾರದ ಗಮನಕ್ಕೆ ತಂದು ಸಮಸ್ಯೆಗಳ ಪರಿಹಾರಕ್ಕೆ ಒತ್ತು ನೀಡುತ್ತೇನೆ ಎಂದು ತಿಳಿಸಿದರು.
ಅಂದ್ರೆ ಬೇರೆ ಇಲಾಖೆಗಳು ಇಂಪ್ಲಿಮೆಂಟ್ ಮಾಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಕೊಡ್ತಾರೆ ಅವ್ರಿಗೆ ಮಾತೃವಂದನ ಅದನ್ನ ಕೊಡ್ಬೇಕು.
ಈಗ ಮ- ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪಿ ಡಿ ಒ ಎಲ್ಲಿದ್ದಾರೆ?
ಪಂಚಾಯತಿ ಅವ್ರು ಇಲ್ಲಿ ಗಮನನೇ ಕೊಡಲ್ಲ ಮೇಡಮು.
ಇರಿ, ಇರಿ, ಎಲ್ಲಿದ್ದಾರೆ?
ಕುಡಿಯೋ ನೀರೇ ತುಂಬಾ ಸಮಸ್ಯೆ ಆಗಿದೆ ನಮಗೆ.
ಕರಿಯಪ್ಪ, P D O P D one ಕರೀರಿ. ಅವ್ರ ಊಟ ಮಾಡ್ಲಿ.
ಮೇಡಮ್, ಈಗ ಹತ್ತು ವರ್ಷಗಳಿಂದ ಸರ್ಕಾರಿ ಸ್ಕೀಮ್ ಯಾವುದು ಬರಲ್ಲ ಮೇಡಮ್. ಮೊದಲು ಕುರಿ ಕೊಡೋ
ಎಲ್ಲಿ ತಪ್ಪು ಹೋಗ್ತದೆ? ಯಾವತ್ತಾದ್ರೂ ಒಂದಿನ ಇನ್ಸ್ಪೆಕ್ಟ್ ಮಾಡಿ, ವಿತ್ ಸರ್ಪ್ರೈಸ್ ಆಗಿ ಬನ್ನಿ.
ಬಂದಿದ್ದೀವಿ ಮೇಡಮ್, ತುಂಬಾ ಸರಿ ಸರ್ಪ್ರೈಸ್ ಆಗಿ visit ಮಾಡಿದೀವಿ.
ಬಟ್ ಈಗ ನೋಡಿ, ಇಲ್ಲಿ ಮಕ್ಕಳಿಗೆ ಹಾರ್ಲಿಕ್ಸು ಹಾಲು ಇಲ್ವೇ ಇಲ್ಲ. ಯಾಕೆ? ಫಸ್ಟ್ ಆಫ್ ಆಲ್ ಆಡಿ ಮಕ್ಕಳು, ಕಾಡಲ್ಲಿರೋ ಮಕ್ಕಳಿಗೆ ಅಪೌಷ್ಟಿಕತೆ ಇರುತ್ತೆ.
ಟೀ ಕೊಡ್ತೀವಿ ಮೇಡಮ್, ಟೀ ಕೊಡ್ತೀವಿ. ಹಾಲು ತರ್ಲಿಕ್ಕೆ ನಿಮ್ಗೆ ಗೊತ್ತಲ್ಲ ಮೇಡಮ್, ಇಲ್ಲಿ ಮೂರ್ ನಾಲ್ಕು ಕಿಲೋಮೀಟರ್ ನಡ್ಕರ್ಬೇಕು. ಹಾಲು ತರ್ಲಿಕ್ಕೆ ವ್ಯವಸ್ಥೆ ಇಲ್ಲ.
ಟೀಗೆ ಹಾಲು ಟೀಗೆ ಹಾಲು ಯಾವ್ದು?
ಟೀಗೆ ಹಾಕಿ ಹಾಲು ಹಾಕಲ್ಲ ಮೇಡಮ್, ಡಿಕಾಷನ್ ಕುಡಿದು ಕೇಳಿ ಅವ್ರು.
ಯಾಕೆ ಡಿಕಾಕ್ಷನ್ ಕೊಡ್ತೀರಿ?
ಬಿಡ್ರಿ ಬಿಡ್ರಿ. What is that power supply, ಅದಕ್ಕೆ ಏನೋ ಅಪ್ಲೈ ಮಾಡಿದೀವಿ ಅಂತೆಲ್ಲ ಏನೋ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಸರಿಯಾದ ಆ, ಜ್ಞಾನ ಇಲ್ಲ. ಅದನ್ನ ನಾಳೆ ಡಿ ಸಿ ಅವ್ರ ಹತ್ರನೇ ಕೇಳಬೇಕು. ನೀವು ಮಾಡಿ, ಯಾವಾಗ ಮಾಡ್ತೀರಾ ಮಾಡಿ. ಬಟ್ ನಾಲ್ಕು ವರ್ಷ ಆಯ್ತಂತೆ, ಏನಾಗಿದೆ ನೋಡ್ಬೇಕಲ್ಲ. ಚೆಸ್ಕಾಮ್ ಅಧಿಕಾರಿ ಬರಬೇಕಾಗಿತ್ತು, ಬಂದಿಲ್ಲ. ಎಷ್ಟೋ ಅದು ಫಾರೆಸ್ಟ್ ಆಫೀಸರ್ ಬರಬೇಕಾಗಿತ್ತು. ಯಾರೋ ಯಾರನ್ನ ಕಳಿಸಿದಾರೆ ಅವರು?
D
D Y R F ನ ಕಳಿಸಿದ್ದಾರೆ. See, I'm I'm a commission chairman. You all can take me so easily. You are suppose to be there. In fact, the dis ಏನು ಡೈರೆಕ್ಟ್ ಕನ್ಸರ್ವೇಟಿವ್ ಡಿ ಸಿ ಎಫ್ ಇರಬೇಕು. You should not even send representative. You are all responsible to give me answer. It is so sad. ಎಷ್ಟು ಲೈಟ್ ಆಗಿ ತಗೊಳ್ತೀರಾ ನೀವು?
ಸೊ ನಾನು ಇದನ್ನು ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್, ಯಾಕಂದರೆ ಪಾಪ ಆ ಹೆಣ್ಣು ಮಗಳು, I feel she's C ನಾವು ಮಕ್ಕಳ ಹತ್ರ ನಾವು ನಾವು ಮಾತಾಡ್ತೀವಿ, ಯಾರ ಮೇಲೆ ದೂಷಣೆ ಮಾಡೋದಿಲ್ಲ. ಆ ಮಕ್ಕಳೇ ಹೇಳ್ತಾ ಇದ್ರು, ಅವ್ರ ಹೆಸರು ಗೊತ್ತಿದೆ. ಸಿ ಕೆಲಸ ಎಲ್ಲರೂ ಸೇರಿ ಮಾಡಬೇಕು, ಒಬ್ಬರಿಂದನೇ ನಾವೆಲ್ಲ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಎಲ್ಲ ಅಧಿಕಾರಿಗಳು ಕರೆಕ್ಟಾಗಿ ನೀವು ತಲುಪಿಸುವಂಥ ಕೆಲಸ ಮಾಡಿದ್ರೆ ನಾವು ಬರೋ ಅವಶ್ಯಕತೆನೇ ಇರಲ್ಲ. ನಾನು ಬಂದಿರೋದು ಇಲ್ಲಿರೋ ಮಹಿಳೆಯರ ಮೂಲಭೂತ ಸೌಕರ್ಯ ಹಕ್ಕುಗಳ ಬಗ್ಗೆ. ಯಾಕೆ ಮಾಡಿಲ್ಲ ಅಷ್ಟೇ ನನಗೆ ಅದು ನಾಳೆ ಉತ್ತರ ಇವರೆಲ್ಲರೂ ಕೊಡಬೇಕು. ಇನ್ನು ಆಗಿಲ್ದೇ ಇರೋದು ಎಷ್ಟು ಟೈಮಲ್ಲಿ ನೀವು ಇದನ್ನೆಲ್ಲ ಪೂರೈಕೆ ಮಾಡ್ತೀರಾ, ಇದೆಲ್ಲನೂ ಇವ್ರು ನಮಗೆ ವರದಿ ಕಳಿಸ್ಬೇಕು. Hundred percent I will come back. ಮುಂದಿನ ತಿಂಗಳಲ್ಲ, ಇನ್ನು ಮೂರು ತಿಂಗಳಾದ್ಮೇಲೆ ಆದರೂ ಬಂದೇ ಬರ್ತೀನಿ. ಅವತ್ತಾದರೂ ಇವರು ಏನೇನು ಇಲ್ಲಿರೋ ಮಹಿಳೆಯರಿಗೆ ತಲುಪಿಸಿದ್ದಾರೆ. ದುರಂತ ಏನಂತಂದ್ರೆ ನೋಡಿ, ಮುಖ್ಯಮಂತ್ರಿಗಳ ಒಂದು ಬಹಳ ದೊಡ್ಡ ಕನಸಿನ ಯೋಜನೆ ಮಕ್ಕಳಿಗೆ ಬಿಸಿ ಹಾಲು ಕೊಡೋದು. ಸರ್ಪ್ಲಸ್ ಮಿಲ್ಕ್ ಇದೆ ಕರ್ನಾಟಕದಲ್ಲಿ ಅಂತ ಹೇಳಿ ಎಲ್ಲ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಬಿಸಿ ಹಾಲು ಕೊಡ್ತಾ ಇದ್ದಾರೆ.
ಹೌದು, ಒಂದು ಕ್ರೋರ್ ಮೇಲೆ.
ಇಲ್ಲಿ ನಾನು ಕೇಳಿದ್ರೆ ಟೀ ಡಿಕಾಷನ್ ಹಲವಾರು ರೀಸನ್ಸ್ ಇದೆ. ಯಾಕೆ ಅದು ರೀಸನ್ಸು? ಯಾಕೆ ಹಾರ್ಲಿಕ್ಸ್ ಹಾಲು ಇದೆ ಅಲ್ವಾ, ಮೆನು ಇದೆ ಅಲ್ವಾ, ಯಾಕೆ ಕೊಡಲ್ಲ? ಯಾಕೆ? ಫಸ್ಟ್ ಆಫ್ ಆಲು ಆಡಿಯಲ್ಲಿರೋ ಮ ಹೆಣ್ಣು ಮಕ್ಕಳ ಮೇನು ಅಪೌಷ್ಟಿಕತೆ. ಎಲ್ಲ ಸಿಟಿನಲ್ಲಿ ಸಿಗುವಂಥ ಎಲ್ಲ ತರಕಾರಿ, ಹಣ್ಣು ಅವೆಲ್ಲ ಸಿಗಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಸಿಕಲ್ ಸೆಲ್ ಅನಿಮಿಯಾ ಇದೆ. Tribals usually they suffer from that. ಆ ಒಂದು ಐರನ್, ಆ ಕನ್ಸರ್ನ್ಡ್ ಡಿಸೀಸಿಂದ ಅದು ಇವರು ಸಫರ್ ಆಗ್ತಾರೆ. ಇದಕ್ಕೆ ಇವ್ರು ತಗೊಂಡಂಥ ಆರೋಗ್ಯ ಇಲಾಖೆಯಿಂದ ಏನೇನು ಇವರು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ಯಾವ ಥರ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಳ್ತಾ ಇದ್ದಾರೆ, ಎವ್ರಿಥಿಂಗ್ I want. ಇವ್ರನ್ನ ಕೇಳಿದ್ರೆ, ಜನರನ್ನ ಕೇಳಿದ್ರೆ ಯಾವ ಏನೂ ಮಾಡ್ತಾ ಇಲ್ಲ, ಯಾವುದೇ ಥರ ಸೌಲಭ್ಯಗಳು ಇಲ್ಲ. ಅಥವಾ ಯಾವಾಗ ರಕ್ತ ಒಂದು ವರ್ಷ ಮುಂಚೆ ಏನೋ ಪರೀಕ್ಷೆ ಮಾಡಿದ್ರಂತ ಒಬ್ರು ಹೇಳ್ತಾರೆ, ಮಿಕ್ಕಿದ್ದು there is no ಏನು ಆ ಉತ್ತರ ಇಲ್ಲ. ಆ್ಯಂಡ್ ಇದ್ರದ್ದೆಲ್ಲ ಉತ್ತರ ನಾಳೆ ನನಗೆ ಡಿ ಸಿ ಅವ್ರ ಹತ್ರ ತಗೋಬೇಕಾಗತ್ತೆ. ಆ್ಯಂಡ್ ಇದನ್ನು ಸರಿ ಮಾಡ್ತೇವೆ ಖಂಡಿತ.
ಹಾಗೇನೆ ಮೇಡಮ್, ನಮ್ಮ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಜಾಸ್ತಿ ಇದೆ.